ಭೋಗ ಮೋಕ್ಷೈಕ ಹೇತವೇ ಸನಾತನಾಯ ದಿವ್ಯಾಯ ಸಂಸಾರಾರ್ಣವ ಸೇತವೇ. davangere ಜಿಲ್ಲಾ ಯೋಗ ಒಕ್ಕೂಟ ಹಾಗೂ ಲಯನ್ಸ್ ಕ್ಲಬ್ ವತಿಯಿಂದ, davangere Lions club ವತಿಯಿಂದ ಹತ್ತನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಅಂಗವಾಗಿ ಗುರುಪೂರ್ಣಿಮೆಯ ವಿಶೇಷ ನಿಮಿತ್ತವಾಗಿ ದೇವರಾಜ ಅರಸು ಬಡಾವಣೆಯಲ್ಲಿರುವಂತಹ ಈ ಅಂಧ ಮಕ್ಕಳ ಶಾಲೆಯಲ್ಲಿ ನಡೆದಿರುವಂತಹ ಅರ್ಥಪೂರ್ಣ ಹೃದಯ ಸ್ಪರ್ಶಿ ಸಮಾರಂಭದ ಸುಸಂದರ್ಭದಲ್ಲಿ ಆದ್ಯ ಗುರುವರ್ಯರನ್ನ ಸ್ಮರಿಸಿ ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿ ಸಮಾರಂಭದ ಉದ್ಘಾಟನೆ ಮಾಡಿ ಜವಾಬ್ದಾರಿಯುತವಾಗಿರ್ತಕ್ಕಂಥ ತಮ್ಮ ಔಚಿತ್ಯಪೂರ್ಣವಾಗಿರ್ತಕ್ಕಂಥ ನುಡಿ ಸಂದೇಶವನ್ನು ನೀಡಿರುವಂತಹ ಹಿರಿಯ ನ್ಯಾಯಾಧೀಶರು ಆಗಿರುವಂತಹ ಶ್ರೀ ಮಹಾವೀರ್ ಮಹಾವೀರ್ ಕರಣ್ಣವರೇ, ಹಿರಿಯ ಪ್ರತಿಷ್ಠಿತ ಉದ್ಯಮಿಗಳು, ಆತ್ಮೀಯರು ಕೂಡ ಆಗಿರುವಂತಹ ಸಮಾಜದ ಮುಖಂಡರು ಕೂಡ ಆದ ಪಿ ಸಿ ಉಮ್ಮಣ್ಣನವರೇ, ಅಪರ ಜಿಲ್ಲಾಧಿಕಾರಿಗಳು ಕೂಡ ಆಗಿರುವಂತಹ ಬಾಲಕೃಷ್ಣರವರೇ, ಚಲನಚಿತ್ರೋದ್ಯಮ ನಿರ್ದೇಶಕರಾಗಿರ್ತಕ್ಕಂಥ ರಾಧಾಕೃಷ್ಣ ಪಲ್ಲಕ್ಕಿಯವರೇ, ನಮ್ಮ ನಿಮ್ಮೆಲ್ಲರನ್ನೂ ಕೂಡ ಈ ವೇದಿಕೆಗೆ ಬರಮಾಡಿಕೊಳ್ಳಲು ಕಾರಣೀಕರಾಗಿರುವಂತಹ ಆತ್ಮೀಯರು ಮತ್ತು ಎಲ್ಲರ ಒಂದು ಮಿತ್ರತ್ವವನ್ನು ಪಡ್ಕೊಂಡಿರ್ತಕ್ಕಂಥ ಸನ್ಮಿತ್ರರು ಕೂಡ ಆಗಿರುವಂತಹ ವಾಸುದೇವ ರಾಯ್ಕರ್ ಅವರೇ, ರಾಜ್ಯ ಜಿಲ್ಲಾ ಪತ್ರಕರ್ತರ ವರ್ಗ ವರದಿಗಾರರ ಕೂಟದ ಅಧ್ಯಕ್ಷರಾಗಿರ್ತಕ್ಕಂಥ ಆತ್ಮೀಯ ಶಿಷ್ಯರಾದ ನಮ್ಮ ಮಾಧ್ಯಮ ಮಿತ್ರರು ಕೂಡ ಆಗಿರುವಂತಹ ಹಿರಿಯ ಮಾಧ್ಯಮ ಮಿತ್ರರಾದ ನಮ್ಮ ಬಡದಾಳ ನಾಗರಾಜರವರೇ, ಕನ್ನಡ ನಾಡು ನುಡಿಗಾಗಿ ಶ್ರಮಿಸ್ತಿರುವಂತಹ ಹೋರಾಟ ಮಾಡುತ್ತಿರುವಂತಹ ರಾಮೇಗೌಡರವರೇ, ಡಾಕ್ಟರ್ ಸಿದ್ದೇಶ್ವರವರೇ ಮತ್ತು ಆರೋಗ್ಯ ಇಲಾಖೆ ಅಧಿಕಾರಿಗಳು ಕೂಡ ಆಗಿರ್ತಕ್ಕಂಥ ಸಿದ್ದರಾಮ್ ಮಾರಿಹಾಳ್ರವರೇ, ನಾಗರಾಜರವರೇ, ಯಾವತ್ತೂ ಈ ಸಂಸ್ಥೆಯನ್ನ ಮುಖ್ಯ ವಾಹಿನಿಯಾಗಿ ಅಧೀಕ್ಷಕರಾಗಿ ನಡೆಸಿಕೊಂಡು ಹೋಗ್ತಕ್ಕಂಥ ಶ್ರೀಮತಿ ಪ್ರಿಯಾ ದರ್ಶಿನಿ ಮೇಡಮ್ರವನ್ನು ಮೊದಲುಗೊಂಡು ಸಂಸ್ಥೆಯೆಲ್ಲ ಬೋಧಕ ಬೋಧಕೇತರ ಸಿಬ್ಬಂದಿ ವರ್ಗವೇ, ಸೇವಕ ವರ್ಗವೇ, ಯಾವತ್ತೂ ಕೂಡ ದಾವಣಗೆರೆ ಜಿಲ್ಲಾ ಯೋಗ ಒಕ್ಕೂಟದ ಪ್ರತಿಯೊಬ್ಬ ಎಲ್ಲ ಪದಾಧಿಕಾರಿಗಳೇ, ನಮ್ಮ ಲಯನ್ಸ್ ಕ್ಲಬ್ನ ಅಧ್ಯಕ್ಷರಾಗಿರ್ತಕ್ಕಂಥ ರಾಜಂಗಡಿ ಶ್ರೀನಿವಾಸ ಮೂರ್ತಿಯವರೇ, ಕಾರ್ಯಕ್ರಮ ರೂಪಿಸಿರುವ ನಿರೂಪಿಸಿರುವಂಥ ನಮ್ಮ ಹಿರೇಮಠರವರೇ, ಎಲ್ಲ ವಾಸುದೇವ ರಾಯ್ಕರವರ ಅಭಿಮಾನಿ ಸನ್ಮಿತ್ರರೇ, ಈ ಆಶ್ರಮದ ಯಾವತ್ತೂ ಆದರ್ಶ ವಿದ್ಯಾರ್ಥಿ ವಿದ್ಯಾರ್ಥಿನಿ ಮುದ್ದು ಮಕ್ಕಳೇ, ತಾಯಿಂದಿರೇ, ಸಮಯ ಬಹಳಷ್ಟು ಆಗಿದೆ. ಈಗಾಗಲೇ ಈಗಾಗಲೇ ನಮ್ಮ ಯೋಗ ಒಕ್ಕೂಟದ ಸದಸ್ಯರು ಬಹಳಷ್ಟು ಜನ ಅವರವರ ಜವಾಬ್ದಾರಿಗೆ ಕಾರ್ಯಕ್ರಮ ಚಾಲನೆ ಕೊಟ್ಟು ನಿರ್ಗಮಿಸತಕ್ಕಂಥವರಾಗಿ ಕರ್ತವ್ಯದ ಮೇಲೆ. ರಾಯ್ಕರ್ ಅವರು ನಿನ್ನೆ ಸಾಯಂಕಾಲ ನಮಗೆ ದೂರವಾಣಿ ಮುಖಾಂತರ ಬುದ್ಧಿ ನಾಳೆ ಬೆಳಗ್ಗೆ ಏಳು ಗಂಟೆಗೆ ಈ ಕಾರ್ಯಕ್ರಮ ಇಲ್ಲಿ ಬರಬೇಕು ಅಂತ. ಏಳು ಗಂಟೆಗೆ ಆಗಲ್ಲ, ಎಂಟು ಎಂಟುವರೆಗೆ ಆಗಲ್ಲ ಬರ್ತೀವಿ. ಯಾಕಂದ್ರೆ ಶ್ರಾವಣ ಮಾಸ ಇರೋದ್ರಿಂದ ಪೂಜಾ ಕಾರ್ಯಕ್ರಮ ನಿರ್ವಹಿಸಿ ಬರ್ಲಿಕ್ಕೆ ಕಷ್ಟ ತಾಗಬಹುದು ನಮ್ಮದು. ಇಲ್ಲ, ನೀವು ದಯಮಾಡಿಸ್ರಿ, ನಾವು ಕಾಯ್ತೀವಿ ಅಂತ ತಿಳ್ಕೊಂಡು ನಾವು ಕಾರ್ಯಕ್ರಮ ಪ್ರಾರಂಭ ಮಾಡಿದರೆ ಇನ್ನು ಮುಗಿಯೋ ಹಂತಕ್ಕೆ ಬಂದಿದೆ. ಏನೋ ಒಂದೆರಡು ಆಶೀರ್ವಾದ ಅವ್ರಿಗೆ ಮಾಡಿಬಿಟ್ಟು ಅರ್ಧ ಗಂಟೆಗೆ ಬರ್ತೀವಿ ಅಂತ ತಿಳ್ಕೊಂಡು ಮಠದಲ್ಲಿ ಭಾಳಷ್ಟು ಕೆಲಸಗಳಿದ್ದು ಅವನ್ನೆಲ್ಲವನ್ನು ಕೂಡ ಹೇಳಿ ಬಂದಿದ್ವಿ. ಆದರೆ ನಾವು ಬಂದ ನಂತರ ಈ ಕಾರ್ಯಕ್ರಮ ಪ್ರಾರಂಭ ಆಯ್ತಲ್ಲ, ಅಲ್ಲಿ ತನಕನೂ ಕೂಡ ಎಲ್ಲರೂ ಗಣ್ಯಮಾನ್ಯ ಸಜ್ಜನರು, ನ್ಯಾಯಾಧೀಶರು, ಅಪರ ಜಿಲ್ಲಾಧಿಕಾರಿಗಳು, ಹಿರಿಯ ಉದ್ಯಮಿಗಳು ಕೂಡ ಇವತ್ತು ಕಾತರರಾಗಿ ಇಲ್ಲಿ ನಮಗ ಗುರುಗಳು ಬರ್ಲಿಕ್ಕೆ ಕಾಯ್ತರಕ್ಕೆ ಕೂತಿದ್ದಾರೆ. ಇದು ವಿಶೇಷ ಏನಪ್ಪಾ ಅಂದ್ರೆ ರಾಯ್ಕರ ಅಪೇಕ್ಷೆಯನ್ನು ಈಡೇರಿಸ್ಬೇಕಲ್ಲ ಅಂತಕ್ಕಂಥದ್ದು ನಮಗಾಗಿ ನಿರೀಕ್ಷಣೆ ಮಾಡ್ತಾ ಇದ್ರು ಅಂತ ತಿಳ್ಕೊಂಡು ಅವ್ರ ಮೇಲೆ ಇಟ್ಟಿರ್ತಕ್ಕಂಥ ಅಭಿಮಾನ ನೀವೆಲ್ಲರೂ ದೊಡ್ಡದು ಅಂತ ತಿಳ್ಕೊಂಡು ಹೇಳಲಿಕ್ಕೆ ಬಹಳ ಸಂತೋಷ ಆಗುತ್ತೆ. ಯಾಕಂದ್ರೆ ಸಮಯಕ್ಕೆ ಬಹಳಷ್ಟು ನಾವು ಮಹತ್ವವನ್ನು ಕೊಡಬೇಕಾಗಿದೆ. ಯಾರು ಸಮಯಕ್ಕೆ ಬಹಳಷ್ಟು ಅರ್ಥವನ್ನ ವ್ಯವಸ್ಥೆಯನ್ನು ಕಲ್ಪಿಸಿಕೊಂಡು ಬರ್ತೀವಲ್ಲ, ಜೀವನದಲ್ಲಿ ಸಾಧನೆ ಮಾಡ್ಲಿಕ್ಕೆ ಸಾಧ್ಯ ಐತಿ. ಅಂತ ನಿಟ್ಟಿನಲ್ಲಿ ಎಲ್ಲರೂ ಸಾಧಕರು, ಎಲ್ಲರೂ ಅಧಿಕಾರಿಗಳು, ಎಲ್ಲರೂ ನಿಜವಾಗಿರ್ತಕ್ಕಂಥ ಸಾಧನ ಶಿಖರದಲ್ಲಿ ಮುಹೂರ್ತ ಮಾಡತಕ್ಕಂಥವ್ರು ಉಮ್ಮಣ್ಣ ಅಂತವ್ರು. ಅವ್ರ ಟೈಮೇ ಎಲ್ಲಿ ವೇಸ್ಟ್ ಮಾಡಲ್ಲ ಸಮಯನ. ಇವತ್ತು ಇಲ್ಲಿ ಕೂತಾರ ಇಷ್ಟೊತ್ತು ಅಂತಂದ್ರೆ ರಾಯ್ಕರ್ ಮೇಲೆ ಇರ್ತಕ್ಕಂಥ ಅಭಿಮಾನ. ಇನ್ನೊಂದು ಹೇಳ್ದ ಹಾಗೆ ನಮ್ಮ ಪ್ರಕಾಶ್ ಸರ್ ಸಾಹೇಬ್ರು ಹೇಳಿದ್ರಲ್ಲ, ನಮ್ಮ ಜಿಲ್ಲಾಧಿಕಾರಿ ರಾಧಾಕೃಷ್ಣ ಪಲ್ಲಕ್ಕಿ ಅವರು ಹೇಳಿದರು, ನಮ್ಮ ನ್ಯಾಯಾಧೀಶರು ಸಾರ್ವತ್ರಿಕವಾಗಿ ಈ ಸಭೆಗೆ ಬರತಕ್ಕಂಥದ್ದು ಇದು ಎಷ್ಟರ ಮಟ್ಟಿಗೆ ಸರಿ ಅಂತಕ್ಕಂಥದ್ದು ಐತಿ ಅಂತ ತಿಳ್ಕೊಂಡು ಹೇಳಿದೆ. ಯಾಕಂದ್ರೆ ಎಲ್ಲ ಸರ್ವೇ ಸಮ ಎಲ್ಲ ಗಮನ ತಿಳ್ಕೊಂಡಿದ್ದೆ ಹಂಗೆ. ಆದ್ರೆ ಆ ಎಲ್ಲ ನಿಜವಾಗಿರ್ತಕ್ಕಂಥ ಅವರ ನಿಜವಾದ ಸ್ಥಾನದ ಕಟ್ಟುಪಾಡುಗಳನ್ನ ಮೀರಿ ಸಮಾಜಮುಖಿಯ ಕಾರ್ಯಕ್ರಮ ಇದೆ ಅಂತ ತಿಳ್ಕೊಂಡು ಈ ಅಂಧ ಮಕ್ಕಳ ನಿಜವಾದ ತಂದಾದ ಬದುಕನ್ನು ಕಟ್ಟಿಕೊಳ್ಳಲಿಕ್ಕೆ ರಾಯ್ಕವರು ಕರೆದಿರ್ತಕ್ಕಂಥ ಕರೆಗೆ ಹೋಗ್ಬಿಟ್ಟು ನಮ್ಮ ನ್ಯಾಯ ಹಿರಿಯ ನ್ಯಾಯಾಧೀಶರು ಬಂದು ಅವ್ರು ನಾವು ಕಾರ್ಯಕ್ರಮ ಪ್ರಾರಂಭದ ಇಲ್ಲಿ ತನಕ ನೋಡ್ತಾನೆ ಇಲ್ಲೇ ಕೂತೀವಿ. ಮತ್ತೆ ಅವರಿಬ್ಬರು ಕೂಡ ಅವ್ರು ಹೇಳ್ತಾರೆ ರಾಯ್ಕರ್ ಅವರು, ಇವ್ರು ಕರೆಸ್ರಿ, ಅವ್ರಿಗೆ ಹೇಳ್ರಿ, ಇವ್ರಿಗೆ ಹೇಳ್ರಿ, ಅಲ್ಲಿ ಅಂದ್ರೆ ಆ ಶಾಲೆ ವ್ಯವಸ್ಥೆ ಈ ಕಡೆ ವ್ಯವಸ್ಥೆ ಅದು ನೋಡ್ರಿ, ಇದ್ರಲ್ಲಿ ಸರಿ ಮಾಡ್ಬೇಕಂದ್ರೆ ಅಂತ ತಿಳ್ಕೊಂಡು ನಾವು ಹೇಳ್ತೀವಿ ಸಾಹೇಬ್ರೆ ಅವ್ರಿಗೆ, ಇಲ್ಲಿ ಇಂಥ ನ್ಯಾಯಾಧೀಶರು ನಮ್ಮ ದಾವಣಗೆರೆಗೆ ಎಲ್ಲ ನಿಜವಾಗಿರ್ತಕ್ಕಂಥ ಕ್ಷೇತ್ರದಲ್ಲಿ ಕೂಡ ಆಗು ಹೋಗುಗಳ ಬಗ್ಗೆ, ಸ್ಥಿತಿಗತಿಗಳ ಬಗ್ಗೆ ಬಹಳಷ್ಟು ಹದ್ದಿನ ಕಣ್ಣಿನ ಉಪಾಧಿಯಲ್ಲಿ ದೃಷ್ಟಿಯನ್ನು ಹಾಯಿಸುವಂಥದ್ದಂದ್ರೆ ನಾವು ನಿಮ್ಮನ್ನ ನೋಡಿದ್ದು. ಯಾಕಂದ್ರೆ ನೇರವಾಗಿ ಅವ್ರ ಕೋರ್ಟ್ಗೆ ಹೋಗೋದು, ಕೆಲಸ ಮುಗಿಸೋದು, ನೇರವಾಗಿ ಅವ್ರ ಮನೆಗೆ ಹೋಗ್ಬೇಕು ಅಂತಕ್ಕಂಥ ಆ ಕಟ್ಟುಪಾಡಿನ ಒಳಗೆ ಇದ್ಕೊಂಡು ಅವ್ರು ಕಾರ್ಯನಿರ್ವಹಿಸ್ತಕ್ಕಂಥ ನ್ಯಾಯಾಧೀಶರನ್ನೇ ಇಲ್ಲಿ ತನಕ ನೋಡಿದ್ವಿ. ಅದನ್ನು ಹೊರತುಪಡಿಸಿ ಎಲ್ಲ ಸಮಾಜಮುಖಿಯಲ್ಲಿ ಎಲ್ಲೆಲ್ಲಿ ನ್ಯೂನ್ಯತೆಗಳಿದಾವಲ್ಲ ಸರಿಪಡಿಸ್ಬೇಕಲ್ಲ ಅಂತಕ್ಕಂಥ ಕಳಕಳಿಯ ನ್ಯಾಯಾಧೀಶರು ಅಂತಂದ್ರೆ ನಮಗೆ ಮಹಾವೀರ ಸಾಹೇಬರನ್ನು ನೋಡಿದಾಗ ಬಹಳಷ್ಟು ಖುಷಿ ಆಯಿತು. ಅದಕ್ಕೆ ಇಂಥ ನಿಜವಾಗಿರ್ತಕ್ಕಂಥ ಅಧಿಕಾರಿ ವರ್ಗ ಎಲ್ಲ ಕ್ಷೇತ್ರದಲ್ಲಿ ಬೇಕು. ಅದಕ್ಕೆ ಅವ್ರ ಜೊತೆ ಒಂದು ಮಾತು ಹಂಚ್ಕೊಂಡ್ವಿ, ಸಾಹೇಬ್ರೆ ಎಲ್ಲ ಕ್ಷೇತ್ರದಲ್ಲಿ ಸೇವಕ ವರ್ಗ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಕ್ಕಂಥವ್ರು ಇದ್ದಾರೆ, ಅವರನ್ನು ನಿಯಂತ್ರಿಸ್ತಕ್ಕಂಥ ನಿಯಂತ್ರಣ ಅಧಿಕಾರಿಗಳು ಇರಲ್ಲ, ಅವರು ಸ್ವಲ್ಪ ಅಸ್ತವ್ಯಸ್ತ ಇರೋದ್ರಿಂದ ಎಲ್ಲ ಕಡೆ ಅಸ್ತವ್ಯಸ್ತ ಆಗ್ತಾ ಇದೆ ಕಾರ್ಯಲೋಪದಲ್ಲಿ ಅಂತ ತಿಳ್ಕೊಂಡು ನಾವು ಹೇಳಿದ್ವಿ. ಹೀಗೆ ನಮ್ಮ ನ್ಯಾಯಾಧೀಶರು ಇವತ್ತು ಈ ವೇದಿಕೆಯಲ್ಲಿ ಮಕ್ಕಳನ್ನೇ ನಿಮಿತ್ತ ಮಾಡಿಕೊಂಡು ಇವತ್ತು ನಿಮಿತ್ತ ಇವತ್ತು ನಮ್ಮ ವಾಸುದೇವ ರಾಯ್ಕರ್ ಅವರ ಹುಟ್ಟುಹಬ್ಬ ಮತ್ತು ಗುರು ಪೂರ್ಣಿಮೆ. ಆದ್ರೆ ಇಲ್ಲಿ ನಿತ್ಯ ಏನಾಯ್ತು ಅಂದ್ರೆ ಅಂಧ ಮಕ್ಕಳ ಬದುಕನ್ನ ಚಂದ ಕಟ್ಟಿಕೊಡ್ಬೇಕಲ್ಲ ಅಂತಕ್ಕಂಥ ಪ್ರಯತ್ನ ನಮ್ಮೆಲ್ಲರದು ಕೂಡ ಇಲ್ಲಿ ಆಗಿದೆ. ಅಂತ ಪ್ರಯತ್ನ ನಮ್ಮ ಅಧಿಕಾರಿ ನ್ಯಾಯಾಧೀಶರು ಕೂಡ ಬಹಳಷ್ಟು ಸ್ಪಷ್ಟವಾಗಿ ತಮ್ಮದೇ ಆಗಿರ್ತಕ್ಕಂಥ ನಿಲುವನ್ನ ಸಮಾಜದಲ್ಲಿ ಕಳಕಳಿಯನ್ನು ವ್ಯಕ್ತಪಡಿಸಿದ್ದಾರೆ. ಅಪರ ಜಿಲ್ಲಾಧಿಕಾರಿಗಳು ಕೂಡ ಬಹಳ ಸ್ಪಷ್ಟವಾಗಿ ಮಾತಾಡಿದ್ದಾರೆ. ಅವರು ನಿನ್ನಂಗಲ್ಲಿ ಎಲ್ಲರೂ ಕೂಡ ಇವತ್ತು ಈ ಆಶ್ರಮವನ್ನು ನಿಮಿತ್ತ ಮಾಡಿಕೊಂಡು ವಾಸುದೇವರವರ ಸಾಮಾಜಿಕವಾಗಿರ್ತಕ್ಕಂಥ ಕಳಕಳಿಯನ್ನ, ಮನುಷ್ಯ ತನಗಾಗಿ ಬದುಕೋದಕ್ಕಿಂತ ಒಂದು ಹೆಜ್ಜೆ ಮುಂದೋಗಿ ಇತರರಿಗಾಗಿ ಬದುಕಿಬಿಟ್ರೆ ಅವನ ಬದುಕಿಗೆ ಅರ್ಥ ಕಲ್ಪಿಸಿಕೊಡ್ಲಿಕ್ಕೆ, ಜೊತೆಗೆ ಲೋಕೋಪಕಾರಾಯ ಹಿತಾಯ ಪುಣ್ಯ ಅಂತ ತಿಳ್ಕೊಂಡು ಲೋಕದಲ್ಲಿ ನಾವು ಬಂದೀವಿ, ಭಗವಂತ ಕಲ್ಸ್ಯಾನ, ಏನಾದ್ರು ನಮ್ಮಿಂದ ಒಂದು ಒಳ್ಳೆ ಕೆಲಸ ಆಗ್ಲಿಕ್ಕಾಗಿ ನಾವು ಪ್ರೇ ಪ್ರೇರಣೆ ಕೊಡ್ತಾ ಇದ್ದಾನೆ ಅಂತಂದಾಗ ಅದನ್ನ ಸ್ವಲ್ಪ ನಮ್ಮ ಅರಿವಿ ತಗೊಂಡ್ಬಿಟ್ಟು ನಾವು ಏನೆಲ್ಲ ಸಂಪಾದನೆ ಮಾಡಿವಿ ಆ ಸಂಪತ್ತಿನೊಳಗ ಒಂದು ಭಾಗವನ್ನ ಇಂಥ ದೀನರಿಗೆ, ದುರ್ಬಲರಿಗೆ, ಅಂಧರಿಗೆ, ಅನಾಥರಿಗೆ, ಕುರುಡರಿಗೆ, ಕುಂಟರಿಗೆ ಸ್ವಲ್ಪ ಬದುಕನ್ನು ಕಟ್ಟಿಕೊಡುವಂಥದ್ರಲ್ಲಿ ನಾವು ನೆರವನ್ನ ನೀಡ್ಬಿಟ್ರೆ ದಾನೇನ ಪಾಣಿಹಿ ನತು ಕಂಕಣೇನ. ಬಂಗಾರ ಅಂಗಡಿ ಇಟ್ಟಾರೆ, ಕೈ ತುಂಬ ಅವ್ರ ಕೊಳ ತುಂಬ ಬಂಗಾರ ಬಾಕ ಬಹಳಷ್ಟು ಹಾಕ್ಕೊಂಡು ಅವರೆಲ್ಲ ಶೋಭಿಸ್ಬೋದು ಹೊತ್ತು ಅದಕ್ಕೆ ಅದು ಏನು ಮಾಡಿಲ್ಲ. ದಾನೇನ ಪಾಣಿಹಿ ನತು ಕಂಕಣೇನ, ದಾನ ಧರ್ಮ ಇಂಥ ದೀನ ದುರ್ಬಲ ಅಂಧ ಅನಾಥರ ಸೇವೆ ಮಾಡೋದ್ರ ಮುಖಾಂತರ ಅವ್ರ ಕೈ ಶೋಭಿಸುವಂತ ಪ್ರಯತ್ನ ಮಾಡ್ಕೊಂಡಾರ ವಿನಃ ಅವ್ರ ಬಂಗಾರದ ಅಂಗಡಿ ಅಂತಂದು ಎಲ್ಲಿ ತೋರಿಸ್ತಾ ಇಲ್ಲ, ತೋ ಹೇಳ್ಕೊಳಕ್ಕೂ ಹೋಗ್ತಾ ಇಲ್ಲ. ಅದಕ್ಕೆ ಮನುಷ್ಯ ಯಾವತ್ತು ತನ್ನನ್ನು ತಾನು ಗುರ್ಸ್ಕೋಬೇಕಪ್ಪ ಅಂತಂದ್ರೆ ಸೇವಾ ಮನೋಭಾವನೆಯಿಂದ ಈ ಲೋಕೋಪಕಾರಾಯ ಹಿತಾಯ ಪುಣ್ಯ, ಲೋಕದ ಉಪಕಾರಕ್ಕಾಗಿ ಪುಣ್ಯದ ಕಾರ್ಯಗಳನ್ನ ಮಾಡೋದ್ರ ಮುಖಾಂತರ ತನ್ನನ್ನು ತಾನು ಗುರ್ಸ್ಕೊಂಡಾಗ ಆ ವ್ಯಕ್ತಿಗೆ ಎಲ್ಲ ಕಡೆಗೆ ಸಲ್ತಕ್ಕಂಥವನಾಗ್ತಾನೆ. ಅಂತ ದಿಸೆಯಲ್ಲಿ ಐವತ್ತನೇ ವರ್ಷದ ಈ ಒಂದು ಜನ್ಮ ದಿನೋತ್ಸವನ್ನ ರಾಯ್ಕರ್ ಅವರು ಎಲ್ಲ ಯೋಗ ಒಕ್ಕೂಟದ ಸನ್ಮಿತ್ರರ ಜೊತೆಗೂಡಿ, ಗುರುಗಳ ಜೊತೆಗೂಡಿ, ಎಲ್ಲ ಅಧಿಕಾರಿ ವರ್ಗದ ನ್ಯಾಯಾಧೀಶರ, ಉದ್ಯಮಿಗಳೆಲ್ಲರ ಒಳಗ ನೋಡಿಕೊಂಡು ಇವತ್ತು ಈ ಮಹತ್ ಕಾರ್ಯವನ್ನ ಅಂಧ ಮಕ್ಕಳಿಗೆ ಸ್ವಲ್ಪ ಕೆಲವು ಎಲ್ಲ ವಸ್ತ್ರಗಳನ್ನಾಗ್ಲಿ, ಇರ್ತಕ್ಕಂಥ ಬೇಕಾ ಉಚಿತವಾಗಿರ್ತಕ್ಕಂಥ ವಸ್ತುಗಳನ್ನಾಗ್ಲಿ ವಿತರಣೆ ಮಾಡಬೇಕು ಅಂತ ತಿಳ್ಕೊಂಡು ಮಾಡ್ತಾ ಇದ್ದಾರೆ. ಅವ್ರಿಗೆ ದುಡ್ಡು ಬೇಕಾದಷ್ಟು ಇದೆ. ರೆಸಾರ್ಟ್ಗಳು ನಮ್ಮ ದಾವಣಗೆರೆ ಅಂತೂ ಬಹಳಷ್ಟು ಬೆರಳೆಣಿಕೆ ಅಷ್ಟೆಲ್ಲ, ನೂರಾರು ರೆಸಾರ್ಟ್ಗಳು ಹೈವೇಗೆ ಹೋಗ್ಬಿಟ್ರೆ ಬೇಕಾದಷ್ಟು ಹೆಜ್ಜೆಗೊಂದು ಹೆಜ್ಜೆಗೊಂದು ಇದಾವು. ಎಲ್ಲಾ ಕಡೆಗೆ ವ್ಯವಸ್ಥೆ ಮಾಡ್ಕೊಂಡು ಹೋಗಿ ಆನಂದ ಅವ್ರ ಫ್ರೆಂಡ್ ಸ್ನೇಹಿತರ ಬಳಗನ ಕರ್ಕೊಂಡು ಹೋಗಿ ಮಾಡ್ಕೊಂಡು ಬರ್ಬೋದಿತ್ತು. ಎಂದೂ ಕೂಡ ಅವ್ರು ಮಾಡಿಲ್ಲ. ಅವ್ರು ಎಂದಾರು ಮಾಡಿದ್ರೆ ನೊಂದ ಧ್ವನಿಗೆ ಧ್ವನಿಯಾಗಿ ನಾವು ಏನಾದ್ರು ಕೂಡ ಒಂದು ಅರ್ಥವನ್ನು ಕಲಿಸ್ಬೇಕು ಅಂತ ತಿಳ್ಕೊಂಡು ಇಂತೆಲ್ಲ ಅಂಧ ಅನಾಥರ ಆಶ್ರಮದಲ್ಲೇ ಮಾಡ್ತಕ್ಕಂಥವ್ರಾಗಿದೆ. ನೊಂದರ ಬಾಳಿನ ಬೆಳಕನ್ನು ಮೂಡ್ತಕ್ಕಂಥ ದಿಸೆಯಲ್ಲಿ ಆಚರಣೆ ಮಾಡಿಕೊಡ್ತಕ್ಕಂಥವ್ರಾಗಿದ್ರೆ. ಹಾಗಾಗಿ ಇವತ್ತು ನಮ್ಮ ಸಮಾಜದಲ್ಲಿ, ಅದು ನಮ್ಮ ದಾವಣಗೆರೆ ಮಹಾನಗರ ಅಂದ್ರೆ ದಾವಣಗೆರೆ ದಾನದ ಗೆರಿ, ದಾವಣಗೆರೆ ಅಂತ ತಿಳ್ಕೊಂಡು ಕರೆ ದಾನ ಧರ್ಮಕ್ಕಾಗಿ ಹೆಸರಾಗಿರ್ತಕ್ಕಂಥ ನಮ್ಮ ದಾವಣಗೆರೆ ನಗರದಲ್ಲಿ ಇಂಥ ಮಹತ್ ಕಾರ್ಯಗಳು ಪ್ರತಿಯೊಂದು ಕ್ಷೇತ್ರದಲ್ಲಿ, ಆಶ್ರಮದಲ್ಲಿ ಪ್ರತಿಯೊಂದು ಕಡೆನೂ ಕೂಡ ನಡೀತಕ್ಕಂಥದ್ದಾಗಿದೆ. ಆ ಎಲ್ಲ ಸಂಸ್ಥೆಗಳನ್ನ ಮೀರಿ ಇವತ್ತು ನಮ್ಮ ದಾವಣಗೆರೆ ಜಿಲ್ಲಾ ಯೋಗ ಒಕ್ಕೂಟ ಅಂತಕ್ಕಂಥದ್ದು ಲಯನ್ಸ್ ಕ್ಲಬ್ ವತಿಯಿಂದ ಬಹಳಷ್ಟು ಕಾರ್ಯಕ್ರಮಗಳನ್ನ ಇವತ್ತು ರಾಯ್ಕರ್ ಅವರು ನಮ್ಮ ನಿಮ್ಮೆಲ್ಲರ ಸಹಕಾರದಿಂದ ಇದು ನಿಲ್ಲಿಸ್ಕೊಂಡು ಹೋಗ್ತಾ ಇದ್ದಾರೆ. ಇಂಥ ಮಹತ್ ಕಾರ್ಯ ನಿರಂತರ ನಡ್ಕೊಂಡು ಹೋಗ್ಲಿ. ಅವ್ರು ಇವತ್ತು ಐವತ್ತನೇ ವರ್ಷದ ಇವತ್ತು ನಿಜವಾದ ಸುವರ್ಣ ಮಹೋತ್ಸವ, ಎಲ್ಲರಿಗೂ ಕೂಡ ಬಂಗಾರದ ಹೂ ಕೊಟ್ಟು ಬಿಟ್ಟಾರ ಅವ್ರು ಇವತ್ತು. ನೆಕ್ಸ್ಟ್ ಮುಂದಿನ ವರ್ಷ ನಮ್ಮ ಹಿರೇಮಠ ಹೇಳ್ದಂಗೆ ಇಪ್ಪತ್ತೈದನೇ ವರ್ಷ ವೈವಾಹಿಕ ಜೀವನ ಇದೆ. ಇಪ್ಪತ್ತೈದನೇ ವರ್ಷಕ್ಕೆ ವೈವಾಹಿಕ ಜೀವನ ಸ್ವಲ್ಪ ಕೈ ಬಹಳಷ್ಟು ಸ್ವಲ್ಪ ದೂರ ಚಾಚಲಿ ಅಂತ ನಮ್ಮ ಉದ್ದೇಶ ಏನಪ್ಪಾ ಅಂದ್ರೆ, ಇಪ್ಪತ್ತೈದನೇ ವರ್ಷದ ವೈವಾಹಿಕ ಜೀವನಕ್ಕೆ ಆ ಪುಣ್ಯ ದಂಪತಿಗಳ ಆದರ್ಶ ಜೀವನಕ್ಕೆ ಸಾಕ್ಷೀಭೂತವಾಗಿ ಇಪ್ಪತ್ತೈದು ಬಡ ಕುಟುಂಬದ ವಧುವರನ್ನು ಕೂಡಿಸಿ ವೈವಾಹಿಕ ಸಾಮೂಹಿಕ ಜೀವನವನ್ನು ಸಾಮೂಹಿಕ ಜೀವನವನ್ನ ಈ ಒಂದು ದಾವಣಗೆರೆ ಮಹಾನಗರದಲ್ಲಿ ಒಂದು ದೊಡ್ಡದಾಗಿರ್ತಕ್ಕಂಥ ಜಾಗದಲ್ಲಿ ಇಪ್ಪತ್ತೈದು ಮೇಲ್ಪಟ್ಟು ಎಷ್ಟಾರ ಬರಲಿ ಅವರು, ಆದ್ರೆ ಇಪ್ಪತ್ತೈದರೊಳಗೆ ಬೇಡ, ಇಪ್ಪತ್ತೈದು ಬಡ ಕುಟುಂಬಗಳಿಗೆ ನಾವು ಸಾಮೂಹಿಕ ವಿವಾಹ ಮಾಡೋದ್ರ ಮುಖಾಂತರ ವೈವಾಹಿಕ ಜೀವನವನ್ನ ರೂಢಿಸೋಣ ಅಂತ ತಿಳ್ಕೊಂಡು ಇವತ್ತು ನಮ್ಮ ಅಧ್ಯಕ್ಷರಾದ ಶ್ರೀನಿವಾಸ ಮೂರ್ತಿಯವರ ಕಾರ್ಯ ಕಾರ್ಯಭಾರಿಗಳವರೆಲ್ಲ ಅದಕ್ಕೆಲ್ಲ ಹಾಕಿಕೊಡ್ತಕ್ಕಂಥವ್ರು. ಅದಕ್ಕೆ ಆ ರೀತಿ ನಮ್ಮ ಒಕ್ಕೂಟ ಇವತ್ತು ಈ ಕಾರ್ಯಕ್ರಮ ಮಾಡಿಕೊಂಡು ವೈವಾಹಿಕ ಜೀವನ ಆಚರಿಸ್ಕೊಳ್ಳಿ ಅಂತಕ್ಕಂಥ ಮಾತನ್ನು ತಿಳಿಸ್ರಿ. ಈ ಆಶ್ರಮದ ಬಗ್ಗೆ ಆಗ್ಲಿ, ಸಮಾಜದಲ್ಲಿ ಕಟ್ಟ ಕಡೆಗಿರ್ತಕ್ಕಂಥ ಸಾಮಾನ್ಯರಲ್ಲಿ ಸಾಮಾನ್ಯವಾಗಿರ್ತಕ್ಕಂಥ ವ್ಯಕ್ತಿಯನ್ನು ಗುರುತಿಸ್ತಕ್ಕಂಥ ರೀತಿಯಲ್ಲಿ ಹದ್ದಿನ ಕಣ್ಣಿನ ಉಪಾಧಿಯಲ್ಲಿ ಇವತ್ತು ಈ ಒಂದು ಯೋಗ ಒಕ್ಕೂಟ ಆಗಿರ್ಬೋದು, ಲಯನ್ಸ್ ಕ್ಲಬ್ ಆಗಿರ್ಬೋದು, ಈ ಕೆಲಸವನ್ನು ನಿರಂತರ ಮಾಡ್ಕೊಂಡು ಬರ್ತಾನೇ ಇದೆ. ಇವತ್ತು ಅದಕ್ಕೆ ಸಾಕಷ್ಟು ಜನ ಇವತ್ತು ಸಹಕಾರವನ್ನು ಕೊಡ್ತಾನೇ ಇದ್ದಾರೆ. ಜೊತೆಗೆ ಸಾಂಗತ್ಯ ಅಂತಕ್ಕಂಥದ್ದಕ್ಕೆ ಬಹಳಷ್ಟು ಶಕ್ತಿ ಇದೆ, ಸಂಘಟನಾ ಜೀವಿಗೆ ಒಂದು ಶಕ್ತಿ ಇದೆ. ಹಾಗಾಗಿ ವಾಸುದೇವರವರ ಜೊತೆಗೆ ಗುರು ಆಶೀರ್ವಾದ, ಆ ಗುರಿ ಇದೆ, ನಿಮ್ಮೆಲ್ಲರ ನಿಜವಾಗಿರ್ತಕ್ಕಂಥ ಸಹಕಾರ ಅವ್ರ ಜೊತೆಗಿದೆ. ಆ ಜೊತೆಗೆ ಸಹಕಾರ ತೆಗೆದುಕೊಂಡು ಪ್ರತಿಯೊಂದು ಹೆಜ್ಜೆ ಹೆಜ್ಜೆನೂ ಕೂಡ ದೃಢವಾಗಿ ಹಿಡ್ಕೊಂತ ಬಂದು ಒಂದು ಕಡೆ ಉದ್ಯಮಿಗಳಾಗಿದ್ದಾರೆ, ಒಂದು ಕಡೆ ಸಮಾಜಮುಖಿ ಸೇವೆಗಳ ಸೇವೆಯನ್ನು ಸಲ್ತಕ್ಕಂಥ ಸೇವಾ ಮನೋಭಾವವನ್ನು ಹೊಂದಿದ್ದಾರೆ. ಅಂತ ನಿಜವಾಗಿರ್ತಕ್ಕಂಥ ವಾಸುದೇವರಾವ್ ವಾಸುದೇವರಾವ್ ಅವರಿಗೆ ವಾಸುದೇವ ರಾಯ್ಕರ್ ಅವರಿಗೆ ಅಷ್ಟೇ ಅಲ್ಲ, ಅವರ ಪರಿವಾರಕ್ಕೆ ಜೊತೆಗೆ ಎಲ್ಲ ನಮ್ಮ ಒಕ್ಕೂಟಕ್ಕೆ ಇನ್ನು ಹೆಚ್ಚೆಚ್ಚು ಶಕ್ತಿಯನ್ನ ಇವತ್ತು ನಿಜವಾಗಿರ್ತಕ್ಕಂಥ ಶಕ್ತಿಯನ್ನ ತುಂಬುವಂತಹ ಒಂದು ಆ ಅನುಗ್ರಹವನ್ನು ಗುರುನಾಥ ಅನುಗ್ರಹಿಸಲಿ. ಹೆಚ್ಚಿಗೆ ಇವತ್ತು ಗುರು ಪೂರ್ಣಿಮಾ ಅಂತ ತಿಳ್ಕೊಂಡು ಇವತ್ತು ಗುರು ಪೂರ್ಣಿಮಾನ ನಾವು ನೀವೆಲ್ಲರೂ ಅರ್ಥಪೂರ್ಣವಾಗಿ ಆಚರಿಸಿದ್ದೇವೆ. ನಮ್ಮ ಗುರುಗಳು ಅಂದ್ರೆ ಏನು ಅಂತ ತಿಳ್ಕೊಂಡು ನಮ್ಮ ನ್ಯಾಯಾಧೀಶರು ಸ್ಪಷ್ಟವಾಗಿ ಹೇಳಿದ್ದಾರೆ. ಯಾರು ನಮಗೆ ನಿಜ ಮಾರ್ಗವನ್ನು ತೋರಿಸ್ತಾರೋ, ಜ್ಞಾನವನ್ನು ಬೋಧಿಸ್ತಾರೋ ಅವರೆಲ್ಲರೂ ಗುರು ಪಂಕ್ತಿಯಲ್ಲಿ ಬರ್ತಕ್ಕಂಥವ್ರು ಅಂತ. ಇಲ್ಲಿ ಎಲ್ಲಕ್ಕಿಂತ ಮಿಗಿಲಾಗಿರ್ತಕ್ಕಂಥ ಒಂದು ಗುರು ಮಾರ್ಗದರ್ಶನವನ್ನು, ಗುರು ಸ್ಥಾನವನ್ನು ಅಲಂಕರಿಸಿರ್ತಕ್ಕಂಥವ್ರು ಅಂತಂದ್ರೆ ಈ ಸಂಸ್ಥೆಯಲ್ಲಿ ಇವತ್ತು ಏನು ಗುರುವಂದನೆಗೆ ಭಾಜನರಾಗಿರ್ತಕ್ಕಂಥ ಎಲ್ಲ ಈ ಅಂಧ ಮಕ್ಕಳ ಬದುಕನ್ನ ಚಂದಾಗಿ ಕಟ್ಟಿಕೊಡುವಂತ ಬದುಕನ್ನು ರೂಪಿಸಿರುವಂತಹ ಇವತ್ತು ಗುರುವಂದನೆಗೆ ಪಾತ್ರರಾಗಿರ್ತಕ್ಕಂಥ ಎಂಟು ಜನ ಒಂಬತ್ತು ಜನ ನೋಡಿ ಸಿಬ್ಬಂದಿ ಇವರು ಮುಖ್ಯವಾಗಿರ್ತಕ್ಕಂಥ ವಾಹಿನಿಯಲ್ಲಿ ಕಣ್ಣು ಕಾಣದ ಕಣ್ಣಿದ್ದು ಕುರುಡರಂತೆ ವರ್ತಿಸುವಂತ ನಾವು ಅವ್ರನ್ನ ಜಾಗೃತ ಮಾಡ್ಲಿಕ್ಕೆ ನಾವು ಗುರುಗಳಾದ ಸಮಾಜಮುಖಿಯಾಗಿ ಕಣ್ಣು ಇಲ್ಲದೆ ಇರ್ತಕ್ಕಂಥವ್ರು ಒಳಗಣ್ಣನ್ನ ಹೊರಗೆ ತೋರಿಸುವಂತ ದಿಶೆಯಲ್ಲಿ ಪ್ರಯತ್ನ ಮಾಡುವಂತ ಗುರುಗಳು ಅಂದ್ರೆ ನೀವೆಲ್ಲರೂ ಕೂಡ ಆಚರಣೆ ಗುರು ಬಂಧುಗಳು. ಹಾಗಾಗಿ ಈ ಗುರು ಪೂರ್ಣಿಮಾ ಸಾರ್ಥಕ್ಯ ಆಯ್ತು, ಇದು ಗುರು ಪೂರ್ಣಿಮಾ ಅರ್ಥಪೂರ್ಣವಾಯಿತು, ಹೃದಯಸ್ಪರ್ಶಿ ಕಾರ್ಯಕ್ರಮ ಆಯಿತು. ಜೊತೆಗೆ ಅಂಧ ಮಕ್ಕಳಲ್ಲಿಯೂ ಕೂಡ ಯಾರಿಗೂ ಕಡಿಮೆ ಇಲ್ಲ ಅಂತಕ್ಕಂಥ ಪ್ರತಿಭೆ ತೊಂಬತ್ತು ಪರ್ಸೆಂಟ್ ಅಂದ್ರೆ ಪ್ರತಿಶತ ತೊಂಬತ್ತು ಭಾಗದ ಮೇಲೆ ಅಂಕವನ್ನು ಗಳಿಸತಕ್ಕಂಥ ನಮ್ಮ ಅಂಧ ವಿದ್ಯಾರ್ಥಿ ವಿದ್ಯಾರ್ಥಿಗಳನ್ನು ಕೂಡ ಈ ವೇದಿಕೆಯನ್ನು ಗುರುತಿಸಿವಿ. ನಾವು ಮನಸ್ಸಿಗೆ ಒಂದು ಸ್ವಲ್ಪ ಅನಿಸ್ತು, ಇಂಥ ಮಕ್ಕಳನ್ನ ದೊಡ್ಡ ದೊಡ್ಡ ಸಂಸ್ಥೆಯವರು ದೊಡ್ಡ ದೊಡ್ಡ ಕಾರ್ಯಕ್ರಮ ಮಾಡಿ ಏನೆಲ್ಲ ಇವತ್ತು ಹೆಸರಿಗೋಸ್ಕರ ಮಾಡ್ತಾ ಇರ್ತಾರೆ, ಅದು ಅವರೆಲ್ಲರೂ ಅಂತಾರೆ ಬಂದ್ಬಿಟ್ಟು ಇಂಥ ಮಕ್ಕಳನ್ನ ಬಂದು ಗುರುಸಿ ಮಾಡೋರು ಯಾರಿದ್ರೆ ಅದನ್ನ ಇವತ್ತು ಈ ಲಯನ್ಸ್ ಕ್ಲಬ್ ವತಿ ಮತ್ತು ಒಕ್ಕೂಟ, ಯೋಗ ಒಕ್ಕೂಟ ಮಾಡ್ತಾ ಇದ್ದಲ್ಲ ಅಂತಕ್ಕಂಥದ್ದು ಬಹಳ ಹೆಮ್ಮೆ ಪಡುವಂತ ಕೆಲಸ. ಇದು ನಿರಂತರ ನಡ್ಕೊಂಡು ಹೋಗ್ಲಿ ಅಂತಕ್ಕಂಥ ಮಾತನ್ನು ತಿಳಿಸಿ, ಈ ಹಿಂದೆ ಇದೇ ಕ್ಲಬ್ನಲ್ಲಿ ಇದೇ ರಾಯ್ಕರ್ ಒಂದು ಕಾರ್ಯಕ್ರಮ ಮಾಡಿದ್ರು ಒಂದು ಆರು ವರ್ಷ ಕೆಳಗೆ ನಾವು ಬಂದಿದ್ವಿ. ಇಲ್ಲಿ ಬಂದು ಕಾರ್ಯಕ್ರಮ ನೋಡೋದಕ್ಕೂ ಈಗ ನೋಡೋದಕ್ಕೂ ಬಹಳಷ್ಟು ವ್ಯತ್ಯಾಸ ಆಗಿದೆ. ಆಶ್ರಮ ಬಹಳಷ್ಟು ಅಭಿವೃದ್ಧಿ ಆಗಿದೆ. ಹಿಂದಿನ ಮಕ್ಕಳು ಒಂದು ಮೂರ್ನಾಲ್ಕು ಮಕ್ಕಳು ಇದ್ರಲ್ಲಿ ನಾವು ಇಲ್ಲಿ ಪಕ್ಕದಲ್ಲಿ ಗಣೇಶ ದೇವಸ್ಥಾನಕ್ಕೆ ಪ್ರತಿ ಸಂಕಷ್ಟಿ ಬಂದಾಗ ಆ ಮಕ್ಕಳು ಕರೆಸ್ರಿ ಅಂತ ಹೇಳ್ತಿದ್ವಿ. ನಾವು ಬರೋ ತನಕ ಆ ಮಕ್ಕಳು ಕರೆಸಿ ನೀವು ಆಡಿಸ್ಬೇಕು ಅಂತ ಕಾರ್ಯಕರ್ತರಿಗೆ ಹೇಳ್ತೀವಿ. ನಾಲ್ಕೈದು ಹುಡುಗರು ಬಂದು ಸುಶ್ರಾವ್ಯವಾಗಿ ಸಂಗೀತ ಹೇಳ್ತಾ ಹೇಳ್ತಾ ಇರ್ತಕ್ಕಂಥ ಭಕ್ತರೆಲ್ಲ ಭಕ್ತಿ ಮಾರ್ಗಕ್ಕೆ ಮನಸೂರೆ ಬೀಳುವಂತ ದಿಶೆಯಲ್ಲಿ ಮಕ್ಕಳು ಆಡುವಂತಹ ಒಂದು ಆದರ್ಶವಾಗಿರ್ತಕ್ಕಂಥ ಸಂಗೀತ ಆಸಕ್ತ ಮತ್ತು ಸಂಗೀತ ಪ್ರತಿಭೆಗಳು ಈ ಆಶ್ರಮದಲ್ಲಿ ಇವತ್ತು ಇರೋ ತರ ನೋಡ್ತಾ ಇದೀವಿ. ಉದಾಹರಣೆಗೆ ನಮ್ಮ ಇವತ್ತು ಕುಮಾರಿ ಶೈಲಜಾ ಅವರು ಪ್ರಾರಂಭದಲ್ಲಿ ಲಕ್ಷ್ಮೀ ಬಾರಮ್ಮ ಅಂತಂದೇಳಿ ಭಾಗ್ಯ ಲಕ್ಷ್ಮೀ ಬಾರಮ್ಮ ಅಂತ ಹೇಳಿದಾಗ ಅದಕ್ಕೆ ಅವ್ರೆಲ್ಲರಿಗೂ ಕೂಡ ಇನ್ನು ಪಲ್ಲಕ್ಕಿ ಮೇಲೆ ಮರೆಸ್ಬೇಕು ಅಂತ ತಿಳ್ಕೊಂಡು ರಾಧಾಕೃಷ್ಣ ಪಲ್ಲಕ್ಕಿ ಅವರು ಈ ಮಕ್ಕಳನ್ನ ಪಲ್ಲಕ್ಕಿ ತಂಗ ಒಯ್ಬೇಕಂತ ಸಂಕಲ್ಪ ಮಾಡ್ಯಾರಪ್ಪ ಅಂತ ನನ್ನ ಆಶ್ರಮದ ಕೀರ್ತಿ ಇನ್ನು ಎಲ್ಲಿ ಹೋಗುತ್ತೆ. ಅದಕ್ಕೆ ವಿದ್ವಾನ್ ಸರ್ವತ್ರ ಪೂಜ್ಯತೆ. ಮನುಷ್ಯ ಈಗ ಕುರುಡುದನ ಕುಂಟುದನ ಅಂತ ಯಾರೇ ಕೇಳಂಗಿಲ್ಲ, ಅವನಲ್ಲಿ ವಿದ್ಯೆ ಎಷ್ಟರ ಮಟ್ಟಿಗೆ ಇದೆ ಅಂತ ತಿಳ್ಕೊಂಡು ವಿದ್ಯೆಯಿಂದ ವಿದ್ವಾನ್ ಸರ್ವತ್ರ ಪೂಜ್ಯತೆ ಅಂತ ತಿಳ್ಕೊಂಡು ವಿದ್ಯೆಯಿಂದ ನಿಮ್ಮೆಲ್ಲ ಕಡೆ ಪೂಜಿಸ್ತಾರೆ ಮಕ್ಕಳೇ. ಹಾಗಾಗಿ ಇವತ್ತಿನ ಕಾರ್ಯಕ್ರಮ ಮಕ್ಕಳಿಗೆ ಇವತ್ತೆಲ್ಲಾ ರೀತಿಯಾಗಿರ್ತಕ್ಕಂಥ ಮಾರ್ಗದರ್ಶನ ಮಾಡಲಿಕ್ಕೆ ಉದ್ಯಮಿಗಳು ಬಂದಾರೆ, ನ್ಯಾಯಾಧೀಶರು ಬಂದಾರೆ, ಜಿಲ್ಲಾಧಿಕಾರಿಗಳು ಬಂದಾರೆ, ವೈದ್ಯ ಆರೋಗ್ಯ ಇಲಾಖೆ ಅಧಿಕಾರಿಗಳು ಬಂದಾರೆ, ಜೊತೆಗೆ ಚಲನಚಿತ್ರೋದ್ಯಮ ನಿರ್ದೇಶಕರು ಬಂದಾರೆ, ಕನ್ನಡ ಪರ ಹೋರಾಟಗಾರ ರಾಮೇಗೌಡರು ಬಂದಾರೆ, ಮತ್ತು ಮಾಧ್ಯಮ ಮಿತ್ರರಾಗಿರ್ತಕ್ಕಂಥ ನನಗ ಅಂದ್ರೆ ಎಲ್ಲಾ ಕ್ಷೇತ್ರದಲ್ಲೂ ಕೂಡ ಮನುಷ್ಯನಿಗೆ ಸರ್ವತೋಮುಖವಾಗಿರ್ತಕ್ಕಂಥ ಬೆಳಕನ್ನು ತೋರಿಸುವಂತಹ ಕಾರ್ಯಕ್ಷೇತ್ರಗಳು ಎಲ್ಲವೂ ಸೇರ್ಕೊಂಡು ಒಂದು ಕಡೆಗೆ ಈ ಮಕ್ಕಳಿಗೆ ಬದುಕನ್ನು ಕಟ್ಟಿಕೊಡುವಂಥ ದಿಶೆಯಲ್ಲಿ ಈ ಒಂದೇ ವಾಹಿನಿಯಾಗಿ ಅರಿಯುವಂಥದ್ದು ಈ ವೇದಿಕೆ ಅರ್ಥಪೂರ್ಣವಾಗಿ ವಾಸುದೇವ ರಾಯ್ಕರ್ ಅವರ ಹುಟ್ಟುಹಬ್ಬದ ನಿಮಿತ್ತವಾಗಿ ಈ ಕಾರ್ಯಕ್ರಮ ನಡೀತಲ್ಲ ಅಂತಕ್ಕಂಥದ್ದೇ ಬಹಳಷ್ಟು ಸಂಭ್ರಮ, ಹೃದಯ ಸ್ಪರ್ಶಿ ಅನ್ನುವಂಥ ಮಾತನ್ನು ವ್ಯಕ್ತಪಡಿಸಿ, ಕಾಲಿಲ್ಲದೆ ಇದ್ರೂ ಕೂಡ ಏನೆಲ್ಲ ಕೆಲಸ ಮಾಡ್ತೀನಿ ಅಂತ ಮಾಡಿ ತೋರಿಸ್ತಕ್ಕಂಥ ಏಕೈಕವಾಗಿರ್ತಕ್ಕಂಥ ಈ ವ್ಯಕ್ತಿ ಯೋಗ ಒಕ್ಕೂಟದಲ್ಲಿದ್ದಾರೆ ನಮ್ಮ ಹಿರೇಮಠರವರು. ಎಂತೆಂಥ ವೇದಿಕೆಯನ್ನು ಕೂತಲ್ಲಿ ನಿಭಾಯಿಸ್ತಾರೆ ಅವರು. ನಾವು ಅದಕ್ಕೆ ಹೇಳ್ತೀವಿ, ಏನ ಮರೆ ನೀನು ಗಾದಿ ಮಾತು ಹೇಳ್ತೀವಿ, ಕುಂಡ ಕುರುಡು ಕೂದ ಕುಂಟು ಕೂತ್ಕೊಂಡು ಸೌತೆ ಹೊಲಕ್ಕಾದಂಗ ಅಂತ ತಿಳ್ಕೊಂಡು, ಏ ಎದ್ದು ಬಂದ್ರು ನೋಡಿ, ಈಗ ಅವ್ನು ಎಷ್ಟು ಜನರ ಬರ್ಲಿ ಇಲ್ಲೇ ಕೂತಲ್ಲ ಎದ್ದು ಬಂದ್ರು ನೋಡ ಅಂತಂದ್ರೆ ಯಾರು ಹೊಲ ಬರಂಗೇ ಇಲ್ಲ, ಈ ಕಾಯಕ ಬರೋರಪ್ಪ ಅಂತ ತಿಳ್ಕೊಂಡು. ಹಂಗ ಒಕ್ಕೂಟದ ನಿಜವಾಗಿರ್ತಕ್ಕಂಥ ಸಮಿತಿಯಲ್ಲಿ ಏನಾರು ಒಂದು ಅತ್ಯಾತಪ್ಪ ಅಂದ್ರೆ ಇದು ಹಿಂಗಾದ ಹಂಗಾದ ಕೂತಲ್ಲೇ ಎಲ್ಲವನ್ನೂ ಕೂಡ ನಿಯಂತ್ರಿಸ್ತಕ್ಕಂಥ ಒಬ್ಬ ವ್ಯಕ್ತಿತ್ವವನ್ನ ನಮ್ಮ ವೇದಮೂರ್ತಿ ಹಿರೇಮಠರಲ್ಲಿ ನೋಡ್ತೀವಿ. ಅಂತಹ ಒಂದು ಹಿರೇಮಠರವರ ಸಾಧನೆ ಕೂಡ ಇಲ್ಲಿ ಸೇವನೆ ಬಹಳ ದೊಡ್ಡದಿದೆ ಅಂತಕ್ಕಂಥ ಮಾತನ್ನು ತಿಳಿಸಿ, ಮತ್ತು ನಮ್ಮ ಜಗಿ ಆ ರಾಜೇಶ್ವರವರು ಶರಣಪ್ಪರು ಬಹಳಷ್ಟು ಅವರು ವಯೋವೃದ್ಧರಾಗಿದ್ರು ಕೂಡ ಬಹಳಷ್ಟು ಸಂತೋಷವಾಗಿ ನಾವು ಇದನ್ನು ಮಾಡ್ತಾ ಇದ್ವಿ. ಅದಕ್ಕೆ ಇವತ್ತು ಅವ್ರ ಅಪ್ಪಾಜಿ ಇದ್ದಾಗ ಕೂಡ ಅಷ್ಟೇ ಗುರುಭಕ್ತಿ ಸಂಪನ್ನರಾಗಿ ಎಲ್ಲಾ ಕ್ಷೇತ್ರದಲ್ಲಿ ಗುರುಶರಣ ಶರಣಪ್ಪರನ್ನು ಬಹಳ ಒಡನಾಟಿದ್ರು. ಜೊತೆಗೆ ನಮ್ಮ ರಾಜೇಶ್ವರವರು ಇವತ್ತು ಲೆಕ್ಕ ಪರಿಶೋಧಕ ವಿದ್ಯೆಯಲ್ಲಿ ನಿಪುಣರಾಗಿದ್ದರು ಕೂಡ ವಾಸುದೇವರವರೆಲ್ಲ ಲೆಕ್ಕಾಚಾರ ನಡ್ಕೊಂಡು ಈ ವೇದಿಕೆ ಮೇಲೆ ಅವರು ಕೂಡ ಉಚಿತವಾಗಿ ಪ್ಲೇಸನ್ನು ಬಯಸ್ತಾರೆ. ಅವರು ಇವರೆನ್ನದೇ ಈ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲರೂ ಕೂಡ ಇವತ್ತು ಅಭಿಮಾನದ ಮಾತುಗಳನ್ನ ಅವ್ರು ಮಾಡುವಂಥ ಕೆಲಸ ಕಾರ್ಯಗಳ ಬಗ್ಗೆ ಎಲ್ಲ ಸಾಮಾಜಿಕವಾಗಿರ್ತಕ್ಕಂಥ ಸೇವಾ ಕಳಕಳಿಯನ್ನು ಎತ್ತಿ ತೋರಿಸುವಂಥ ದಿಶೆಯಲ್ಲಿ ಅಭಿಮಾನದಿಂದ ಇಲ್ಲಿ ವ್ಯಕ್ತಪಡಿಸಿದ್ದಾರೆ ಅಂತಕ್ಕಂಥ ಮಾತನ್ನು ತಿಳಿಸಿ, ಐವತ್ತನೇ ವರ್ಷದ ಹುಟ್ಟುಹಬ್ಬಕ್ಕೆ ಒಂದು ಸವಿ ನೆನಪೇನಪ್ಪ ಅಂದ್ರೆ ಐವತ್ತು ಸಾರಿ ರಕ್ತವನ್ನ ದಾನ ಮಾಡತಕ್ಕಂಥ ಏಕೈಕ ವ್ಯಕ್ತಿ ವಾಸುದೇವರೊಬ್ಬರು ಅಂತ ಹೇಳಿ ಬಹಳ ಹೆಮ್ಮೆ ಆಗುತ್ತೆ. ಅಂದ್ರೆ ಐವತ್ತು ವರ್ಷನೂ ಕೂಡ ಇವ್ರು ಇವತ್ತು ಐವತ್ತು ವರ್ಷ ಆಗಿದೆ, ಪ್ರತಿ ವರ್ಷನೂ ಕೂಡ ರಕ್ತದಾನವನ್ನು ಮಾಡ್ತಾನೆ. ರಕ್ತದಾನ ಜೀವದಾನ ಅಂತ. ಅದಕ್ಕೆ ಅಂಥ ನಿಜವಾಗಿರ್ತಕ್ಕಂಥ ಐವತ್ತು ಸರಿ ರಕ್ತದಾನ ಮಾಡೋದ್ರ ಮುಖಾಂತರ ಇವತ್ತು ನೂರಾರು ಜನರಿಗೆ ಜೀವದಾನವೂ ಕೂಡ ಮಾಡಿದ್ದಾರೆ ಅಂತ ತಪ್ಪಾಗಲಾರಂಥ ಮಹತ್ ಕಾರ್ಯ ಸೇವಾ ಮನೋಭಾವನೆ ವಾಸುದೇವರೊಬ್ಬರು ಮಾಡಿದ್ದಾರೆ. ಅವರ ಸೇವೆ ಈಗ ನಿರಂತರ ನಡ್ಕೊಂಡು ಹೋಗ್ಲಿ ಅಂತಕ್ಕಂಥ ಮಾತನ್ನು ತಿಳಿಸಿ, ಎಲ್ಲ ವಿದ್ವತ್ ಸಭೆ ಇದು, ಇದೆಲ್ಲ ವಿದ್ವತ್ ಸಭೆ ಇದು. ಇಲ್ಲಿ ಅಂಧ ಮಕ್ಕಳು ಸಂಖ್ಯೆ ಕಡಿಮೆ ಇರ್ಬೋದು, ಜನಸಂಖ್ಯೆ ಕಡಿಮೆ ಇರ್ಬೋದು, ಆದರೆ ಇಲ್ಲಿ ನೂರಕ್ಕೆ ನೂರಷ್ಟು ಸಮಾಜಮುಖಿ ಪ್ರತಿಫಲವನ್ನು ನೀಡುವಂತಹ ಅರ್ಥಪೂರ್ಣ ಸಭೆ ಇದಾಗಿದೆಯಪ್ಪ ಅಂತಂದಾಗ ಇದೆಲ್ಲ ವಿದ್ವತ್ ಸಭೆಯಲ್ಲಿ ಆಗಿರೋದ್ರಿಂದ ನಾವಾಗಿದೆ. ಇಂತಹ ಮಹತ್ ಕಾರ್ಯಗಳು ನಿರಂತರವಾಗಿ ಇವರು ಮುಖ್ಯ ನಡ್ಕೊಂಡು ಹೋಗ್ಲಿ ಅಂತಕ್ಕಂಥ ಮಾತನ್ನ ಸದಾಶಿವನ ವ್ಯಕ್ತಪಡಿಸಿ, ಅವರಿಗೆ ಆರೋಗ್ಯ, ಆಯುಷ್ಯ, ದುಡ್ಡಿದೆ, ಸಂಪತ್ತಿದೆ, ಅದನ್ನ ಆ ಸಂಪತ್ತನ್ನು ಆಮೇಲೆ ಗುರುನಾಥ್ ಕೊಟ್ಟೆ ಕೊಡ್ತಾನೆ. ಮೊದಲು ಅವ್ರಿಗೆ ಆರೋಗ್ಯ ಬೇಕು, ಆಯುಷ್ಯ ವೃದ್ಧಿ ಬೇಕು, ಎರಡಿದೆ.
ಅಂತಪ್ಪ ಅಂತಂದ್ರೆ ನಿರಂತರವಾಗಿ ಸಮಾಜಮುಖಿಯಾಗಿ ಸೇವೆ ಸಲ್ಲಿಸಲಿಕ್ಕೆ ಆ ಆದರ್ಶ ಈ ಪುಣ್ಯ ದಂಪತಿಗಳಿಗೆ ಅನುಗ್ರಹಿಸಲಿ ಅಂತಕ್ಕಂಥ ಮಾತನ್ನು ತಿಳಿಸಿ ಎಲ್ಲರಿಗೂ ಶುಭವನ್ನು ಕೋರಿ ಅವರವ್ರದೇ ಆಗಿರ್ತಕ್ಕಂಥ ಜವಾಬ್ದಾರಿ ಸ್ಥಾನದಲ್ಲಿ ಇದ್ಕೊಂಡು ನಮ್ಮ ನಮ್ಮ ಜವಾಬ್ದಾರಿ ನಮ್ಮ ಕಾರ್ಯ ಕ್ಷೇತ್ರದಲ್ಲಿ ಪ್ರಾಮಾಣಿಕವಾಗಿ ನಾವೆಲ್ಲರೂ ಕೂಡ ಕಾರ್ಯವನ್ನು ನಿರ್ವಹಿಸ್ತಾ ಹೋದೆಪ್ಪ ಅಂದ್ರೆ ಎಲ್ಲ ಕಡೆ ಕೂಡ ಕತ್ತಲು ಅಂತಕ್ಕಂಥದ್ದು, ಸಮಾಜಮುಖಿಯಲ್ಲಿ ಪಿಡುಗು ಅಂತಕ್ಕಂಥ ಕತ್ತಲು ಹಲವಾರು ರೀತಿಯಲ್ಲಿ ಬಾಧಿಸ್ತಾ ಇದೆ. ಅವನ್ನೆಲ್ಲ ಹೋಗ್ಲಾಡಿಸ್ಲಿಕ್ಕೆ ನಾವು ಪ್ರಯತ್ನಶೀಲರಾಗಿ ನಿರಂತರ ಕಾರ್ಯವಾಹಿನಿಯಲ್ಲಿ ಶ್ರಮಿಸಬೇಕಾಗಿದೆ, ಶ್ರಮಿಸೋಣ ಅಂತಕ್ಕಂಥ ಮಾತನ್ನು ತಿಳಿಸಿ ಎಲ್ಲ ಎರಡು ಸಂದೇಶಗಳಿಗೆ ವಿರಮಿಸ್ತಕ್ಕಂಥದ್ದಾಗಿದೆ. ಬಂಧುಗಳೇ, ಶುಭ.
ಜನ್ಮದಿನದ ಶುಭಾಶಯ ಶುಭಾಶಯ ಶುಭಾಶಯ, ಹುಟ್ಟುಹಬ್ಬದ ಶುಭಾಶಯ ಶುಭಾಶಯ ಶುಭಾಶಯ, ಜನ್ಮದಿನದ ಶುಭಾಶಯ ಶುಭಾಶಯ ಶುಭಾಶಯ, ಹುಟ್ಟುಹಬ್ಬದ ಶುಭಾಶಯ. ತಾಯಿ ತಂದೆಗಳೇ ಬಾಳಿನ ಬೆಳಕು, ಅವರ ಸೇವೆಯನ್ನು ನೀವು ಮಾಡಬೇಕು. ಲಾ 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 ಲಾ, ತಾಯಿ ತಂದೆಗಳೇ ಬಾಳಿನ ಬೆಳಕು, ಅವರ ಸೇವೆಯನ್ನು ನೀವು ಮಾಡಬೇಕು. ದೇವ ದೇವತೆಯರ ಆಶೀರ್ವಾದ ಇರಲಿ ಎಂದೆಂದಿಗೂ ನಿಮಗೆ, ದೇವ ದೇವತೆಯರ ಆಶೀರ್ವಾದ ಇರಲಿ ಎಂದೆಂದಿಗೂ ನಿಮಗೆ. ನಮ್ಮ ಹಾರೈಕೆ ಈ ಹಾಡಿನಿಂದ ಶುಭವಾಗಲಿ ನಿಮಗೆ, ನಮ್ಮ ಹಾರೈಕೆ ಈ ಹಾಡಿನಿಂದ ಶುಭವಾಗಲಿ ನಿಮಗೆ. ಶುಭಾಶಯ ಶುಭಾಶಯ, ಜನ್ಮದಿನದ ಶುಭಾಶಯ ಶುಭಾಶಯ ಶುಭಾಶಯ, ಹುಟ್ಟುಹಬ್ಬದ ಶುಭಾಶಯ, ಜನ್ಮದಿನದ ಶುಭಾಶಯ, ಹುಟ್ಟುಹಬ್ಬದ ಶುಭಾಶಯ, ಜನ್ಮದಿನದ ಶುಭಾಶಯ.
ಇನ್ನು ಮುಂದಿನ ದಿನಗಳಲ್ಲೂ ಸಹ ಅವರಿಗೆ ದೇವರು ಆಯುಷ್, ಆರೋಗ್ಯ ಮತ್ತು ಈ ಕಾರ್ಯಕ್ರಮವನ್ನು ಶುಭ ಹಾರೈಸಿದಂತ ಮಿಡಿಯುವಂತೆ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದಂತಹ ವಾಸುದೇವ ರಾಯ್ಕರ್ ಕುಟುಂಬಕ್ಕೂ ಮತ್ತು ಜಿಲ್ಲಾ ಯೋಗ ಒಕ್ಕೂಟ ಹಾಗೂ ಲಯನ್ಸ್ ಕ್ಲಬ್ಬಿನ ಎಲ್ಲರಿಗೂ ನಮ್ಮ.
ಎಲ್ಲ ಅಣ್ಣಂದ್ರು, ಎಲ್ಲ ಅಕ್ಕಂದ್ರು, ನಾವು ನಿಮ್ ಜೊತೆಗೆ ಯಾವತ್ತೂ ಕೂಡ ಖಂಡಿತವಾಗ್ಲೂ ಇರ್ತೀವಿ. ಖಂಡಿತವಾಗ್ಲೂ ಖಂಡಿತವಾಗ್ಲೂ ನಿಮ್ ಜೊತೆಗೆ ನಾವು ಯಾವತ್ತೂ ಅಣ್ಣ ಅಕ್ಕ ಎಲ್ಲರೂ ನಿಮ್ ಜೊತೆಗೆ ಯಾವತ್ತೂ ಇರ್ತೀವಿ. ನಿಮ್ ಜೊತೆಗೆ ಇರೋದೇ ನಮ್ಗೆ ಸೌಭಾಗ್ಯ ಅಂತ ನಾನಂತೂ ಖಂಡಿತ ನಮ್ಮ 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 ಪಾಲಿನ ಸೌಭಾಗ್ಯ ಅಂತ ನಾನಂತೂ ಭಾವಿಸ್ತಾ, ಇವತ್ತು ಈ ಕಾರ್ಯಕ್ರಮದಲ್ಲಿ ಮುಖ್ಯ ಘಟ್ಟ ಯಾಕೆಂದ್ರೆ ಈ ಬರ್ತಾ ಹುಟ್ಟಿದಬ್ಬ ಒಂದ್ ಕಡೆ, ಆದ್ರೆ ಇವತ್ತು ನಾವು ಜಿಲ್ಲಾ ನ್ಯಾಯಾಧೀಶರನ್ನ ಕರೆದಿದ್ದಕ್ಕೆ ಅವ್ರು ಬಂದ ತಕ್ಷಣ ಸಮಸ್ಯೆಗಳಿಗೆ ಅಲ್ಲಿ ಅಲ್ಲಿ ಚೇರ್ ಮೇಲೆ ಕುತ್ಕೊಂಡ್ರು ಅದೇ ಕೆಲಸ, ಸಮಸ್ಯೆಗಳೇ ಕೇಳ್ತಿರ್ತಾರೆ. ಇಲ್ಲೂ ಕೂಡ ಅದನ್ನೇ ಕೆಲಸ ಮಾಡಿರೋ ಗುರುಗಳು ಸರ್. ಯಾಕಂದ್ರೆ ಬಂದ ತಕ್ಷಣ ಇಲ್ಲಿ ಪರಿಸರ ನೋಡ್ಕೊಂಡು ತಕ್ಷಣ health inspector corporation commissioner call ಮಾಡಿ ಅಲ್ಲಿಂದ ಹೆಲ್ತ್ ಇನ್ಸ್ಪೆಕ್ಟರ್ ತಗೊಂಡು ಹೆಲ್ತ್ ಇನ್ಸ್ಪೆಕ್ಟರ್ನ ಇಲ್ಲಿ ಕರೆಸಿ ತಕ್ಷ ಈ ತಕ್ಷಣಕ್ಕೆ ಇಲ್ಲೆಲ್ಲ ಈ ತರ ಏನ್ ಫೆಸಿಲಿಟೀಸ್ ಆಗ್ಬೇಕು ಆ ಫೆಸಿಲಿಟೀಸ್ ಅನ್ನ ಹೇಳ್ದ ಅವರು ತಕ್ಷಣಕ್ಕೆ ಬಂದು ಆ ಸ್ಪಂದಿಸಿದಂತಹ ಮಹಾಂತೇಶ್ ಅವರು, ಹೆಲ್ತ್ ಇನ್ಸ್ಪೆಕ್ಟರ್ ಮಹಾಂತೇಶ್ ಅವರಿಂದ ಅವರಿಗೆ ನಮ್ಮ ಜಿಲ್ಲಾ ನ್ಯಾಯಾಧೀಶರಾದಂತಹ ಮಹಾವೀರ್ ಕಣ್ಣನವರ್ ಅವರಿಂದನೇ ಅವರಿಗೆ ಅಭಿನಂದನೆಗಳನ್ನ. ನಾನು ಯಾಕೆ ಈ ಗೋಲ್ಡನ್ ಲೀಫ್ ಕೊಟ್ಟಿದ್ರಿಂದ ಐವತ್ತನೇ ವರ್ಷದ ನೆನಪಿಗೆ ಗೋಲ್ಡನ್ ಲೀಫ್ ಗೋಲ್ಡನ್ ಲೀಫ್ ಇರ್ಲಿ ಅಂತ ಹೇಳಿ ಗೋಲ್ಡನ್ ಇಯರ್ಗೋಸ್ಕರ ಅದನ್ನ ಎಲ್ರಿಗೂ ಕೊಡ್ ಮಾಡಿದ್ದೀನಿ. ಧನ್ಯವಾದಗಳನ್ನು ಸಮರ್ಪಿಸ್ತೇನೆ. ದಯವಿಟ್ಟು ನಮ್ಮ ಎಲ್ಲರೂ ಕೂಡ ಆಫೀಸ್ ರೂಮ್ಗೆ ಹೋಗ್ಬೇಕು. ನಮ್ಮ ನಮ್ಮ ಟೀಮು ಅಲ್ಲಿ ಉಪಹಾರದ ವ್ಯವಸ್ಥೆ ಇದೆ, ನಾವು ಗುರುಗಳು ಕೂಡ ತಗೋಬೇಕು. ಮಕ್ಕಳಿಗೆ ಮತ್ತೊಮ್ಮೆ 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 ವಿಶೇಷವಾದಂತ ನಮ್ಮ ಇಡೀ ಕುಟುಂಬದಿಂದ, ನಮ್ಮ ಇಡೀ ಪರಿವಾರದಿಂದ ತಮಗೆಲ್ಲರೂ ಕುಟುಂಬದ ತಮಗೆಲ್ಲರೂ ಕೂಡ ಹಾರ್ದಿಕವಾದ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ.